ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ.
ಸದೃಢ ದೇಹ ಮನಸ್ಸು ಯೋಗ ಪ್ರಾಮುಖ್ಯತೆ. ಶಿರಗುಪ್ಪ ಪಟ್ಟಣದ ಎಸ್ಇಎಸ್ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮುಖ್ಯ ಉಪಾಧ್ಯಾಯಿನಿ ಲಿಲ್ಲಿ ಥಾಮಸ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ದೈಹಿಕ ಶಿಕ್ಷಕರಾದ ವೈಡಿ ವೆಂಕಟೇಶ್, ಯೋಗವು ಭಾರತದಲ್ಲಿ ಹುಟ್ಟಿಕೊಂಡ ಪ್ರಾಚೀನ ಮನಸ್ಸು ದೇಹ ವಿಶ್ರಾಂತಿ ಚಿಕಿತ್ಸೆಯಾಗಿದೆ. ವಿವಿಧ ಅಧ್ಯಯನಗಳು ಖಿನ್ನತೆ, ಆಯಾಸ ಮತ್ತು ಆರೋಗ್ಯ ಸಂಬಂಧಿತ ಜೀವನದ ಗುಣಮಟ್ಟದಂತಹ ಮಾನಸಿಕ ಸಾಮಾಜಿಕ ಅಸ್ಥಿರಗಳ ಮೇಲೆ ಯೋಗದ ಪರಿಣಾಮಗಳು ಆಗ್ತದೆ. ಯೋಗ ತರಬೇತಿಯು ದೇಹದ ಭಂಗಿಗಳ ಮೇಲೂ ಕೇಂದ್ರೀಕರಿಸೋದ್ರಿಂದ ಇದು ವಿವಿಧ ದೈಹಿಕ ಅಸ್ಥಿರಗಳ ಮೇಲೂ ಸಕಾರಾತ್ಮಕ ಪರಿಣಾಮಗಳನ್ನು ಬೀರ್ತದೆ ಅಂತ ನಂಬಲಾಗಿದೆ. ಯೋಗವು ಸ್ನಾಯುವಿನ ಶಕ್ತಿ ಮತ್ತು ನಮ್ಯತೆ, ಶ್ವಾಸಕೋಶದ ಸಾಮರ್ಥ್ಯ, ಮೂತ್ರಕೋಶದ ಕಾರ್ಯ, ಸಮತೋಲನ ಮತ್ತು ಕೆಲವು ಸ್ಥಳ ತಾತ್ಕಾಲಿಕ ನಡಿಗೆ ಅಸ್ಥಿರಗಳ ಮೇಲೆ ಸಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು ಅಂತ ಪುರಾವೆಗಳು ಸೂಚಿಸುತ್ತವೆ.
11ನೇ ಅಂತಾರಾಷ್ಟ್ರೀಯ ಯೋಗ ದಿನ. ಈ ಯೋಗ ದಿನವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಜಾರಿ ತಂದಿರುತ್ತಾರೆ. ಅವ್ರು ಹೇಳಿದ ಇದರಲ್ಲಿ ನಾವು ನಮ್ಮ ಶಾಲೆಯ ಮಕ್ಕಳಿಗೂ ಯೋಗವನ್ನು ತರಬೇತಿ ನೀಡಿ ಈ ದಿನ ಎಲ್ಲ ಶಾಲೆಯ ಮಕ್ಕಳ, ನಮ್ಮ ಎಸ್ ಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿಗೂ ಯೋಗವನ್ನು ಈ ದಿನ ನಡೆಸಲಾಯಿತು. ಹಾಗೆ ಈ ಯೋಗಕ್ಕೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಲಿಲ್ಲಿ ಥಾಮಸ್ ಮೇಡಮ್ನವರು ಹಾಗೂ ನಮ್ಮ ಶಾಲೆಯ ಸಿಬ್ಬಂದಿಯವರು ಬಹಳ ಸಹಕರಿಸಿದ್ದಾರೆ. ಅವೆಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಅನ್ನಪೂರ್ಣ, ಆಶಾರಾಣಿ, ಮಾಲಾನ್ಬಿ, ಅಲೈಕ್ಯ, ಪುಷ್ಪ, ಹರಿಪ್ರಿಯಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಹುಸೇನಪ್ಪ ರಾಂಪುರ, NEWS@9 Kannada, Shiraguppa.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.